ಬಿಸಿಲ ಝಳ ಅತಿಯಾಗುತ್ತಿದ್ದಂತೆ ಚುನಾವಣೆಯ ಕಾವು ಕೂಡ ಏರತೊಡಗಿದೆ. ಕಳೆದ ಬಾರಿಯಂತೆ ಈ ಬಾರಿಯೂ ಮಾರ್ಚ್ ಅಂತ್ಯ ಏಪ್ರಿಲ್ ಮಧ್ಯಭಾಗದಲ್ಲಿ ಚುನಾವಣೆ ಬಂದಿರುವುದರಿಂದ ಕಾರ್ಯಕರ್ತರ ಹೋರಾಟಕ್ಕೆ ತಣ್ಣೀರೆರಚಿದಂತಾಗುತ್ತಿದೆ. ನಡು ಬಿಸಿಲಿಗೆ ಬೆಂಡಾಗುವ ಪ್ರಮೇಯವೂ ಎದುರಾಗಿದೆ. ಸೋಮವಾರ ದಿನ ಶುಭವಿದೆ ಎಂಬ ಕಾರಣಕ್ಕಾಗಿ ಮಂಗಳೂರು ಲೋಕಸಭಾ ಕ್ಷೇತ್ರದ ಪ್ರಬಲ ಪ್ರತಿಸ್ಪರ್ಧಿಗಳಿಬ್ಬರೂ ಕೂಡ ನಾಮಪತ್ರ ಸಲ್ಲಿಸಿದ್ದಾರೆ.
ವೇದಿಕೆಗೆ ಆಗಮಿಸಬೇಕು. ಆಗಮಿಸಿದಂತಹ ಅತಿಥಿ ಅಭ್ಯಾಗತರನ್ನ ಪ್ರಾಸ್ತಾವಿಕದೊಂದಿಗೆ ಸ್ವಾಗತಿಸಲಿಕ್ಕೆ ದಯವಿಟ್ಟು ಎಲ್ಲರೂ ನಮ್ಮ ಜಿಲ್ಲೆಯ PVS circle ಬಳಿ ಇರುವಂತಹ
ನಾಮಪತ್ರ ಸಲ್ಲಿಕೆಗಿಂತ ಮುಂಚಿತವಾಗಿ ಬಿಜೆಪಿ ಚುನಾವಣಾ ಕಚೇರಿಯಲ್ಲಿ ಬಿಜೆಪಿಯ ನಾಯಕರಾದ ಸುನಿಲ್ ಕುಮಾರ್, ಬಿಜೆಪಿ ಅಧ್ಯಕ್ಷರಾದ ಮತ್ತು ಶಾಸಕರಾಗಿರುವ ಸಂಜೀವ ಮಠಂದೂರು ಮತ್ತು ಅಭ್ಯರ್ಥಿ ನಳಿನ್ ಕುಮಾರ್ ಕಟೀಲ್ ಮಾತನಾಡಿದರು.
ಬಿಜೆಪಿ ಮತ್ತೊಮ್ಮೆ ಯಾಕೆ ಬಹುಮತವನ್ನು ಪಡಿಬೇಕು, ನರೇಂದ್ರ ಮೋದಿ ಮತ್ತೊಮ್ಮೆ ಈ ದೇಶದ ಪ್ರಧಾನಮಂತ್ರಿಯಾಗಿ ಯಾಕೆ ಆಗಬೇಕು ಅನ್ನುವಂತ ಹತ್ತಾರು ಸಂಗತಿಗಳು ಚರ್ಚೆ ಆಗ್ತಾ ಇದೆ ಇಡೀ ದೇಶದಲ್ಲಿ. ಕಳೆದ 5 ವರ್ಷಗಳ ಅವಧಿಯಲ್ಲಿ ಒಂದು ಉತ್ತಮ ಸರ್ಕಾರವನ್ನ ಕೊಟ್ಟಂತ ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಈ ದೇಶದ ಪ್ರಧಾನಮಂತ್ರಿಯನ್ನಾಗಿ ಮಾಡಬೇಕು ಅನ್ನುವಂತ ಸಂಕಲ್ಪವನ್ನು ಇಟ್ಟುಕೊಂಡು ಹೊರಟಂತ ಕಾರ್ಯಕರ್ತರು ನಾವೆಲ್ಲರೂ ಕೂಡ 5 ವರ್ಷಗಳ ಅವಧಿಯಲ್ಲಿ ಒಂದು ಒಳ್ಳೆಯ ಆಡಳಿತವನ್ನ, ಜಗತ್ತಿನಲ್ಲಿ ಭಾರತದ ಗೌರವವನ್ನು ಹೆಚ್ಚಿಸುವಂತ ಹತ್ತಾರು ಚಟುವಟಿಕೆಗಳನ್ನು ಮಾಡ್ತಾ ಮತ್ತೊಮ್ಮೆ ದೇಶದ ಮುಂದೆ ನರೇಂದ್ರ ಮೋದಿ ಅನ್ನುವಂತ ಹೆಸರಿನಡಿನಲ್ಲಿ ಈ ಚುನಾವಣೆ ಇವತ್ತು ನಡೀತಾ ಇದೆ. ನಾನು ಎಲ್ಲ ಹಿರಿಯ ಕಾರ್ಯಕರ್ತರಿಗೆ, ಹಿತೈಷಿಗಳಿಗೆ ವಿನಂತಿ ಮಾಡ್ತೇನೆ, ಈ ಚುನಾವಣೆ ನನ್ನೂರಿಗೆ ರಸ್ತೆ ಆಗಬೇಕು ಅನ್ನುವ ಕಾರಣಕ್ಕೋಸ್ಕರ ಈ ಚುನಾವಣೆ ಅಲ್ಲ, ನನ್ನೂರಿಗೆ ಇನ್ಯಾವುದೋ ಸೇತುವೆಗಳಾಗಲಿಲ್ಲ ಅನ್ನುವ ಕಾರಣಕ್ಕೋಸ್ಕರ ಈ ಚುನಾವಣೆ ಅಲ್ಲ, ದೇಶವನ್ನ ಕಣ್ಮುಂದೆ ಇಟ್ಕೊಂಡು ನಡೀತಾ ಇರುವಂತಹ ಚುನಾವಣೆ ಇದು. ನರೇಂದ್ರ ಮೋದಿಯವರು ತೆಗೆದುಕೊಂಡಂತ ಹತ್ತಾರು ನಿರ್ಣಯಗಳು ಇನ್ನಷ್ಟು ಮುಂದುವರಿಬೇಕು ಅನ್ನುವ ಕಾರಣಕ್ಕೋಸ್ಕರ ನಡೀತಾ ಇರುವಂತಹ ಚುನಾವಣೆ ಇದು.
ಹಬ್ಬದ ರೀತಿಯಲ್ಲಿ ಮನೆ ಮನೆಗೆ ಮತದಾರನಲ್ಲಿಗೆ ಹೋಗಬೇಕೆನ್ನೋ ದಿಸೆಯಿಂದ ಇವತ್ತು ಶುಭಾರಂಭ ಮಾಡಿದ್ದೇವೆ. ಈ ಒಂದು ಶುಭಾರಂಭ ದಕ್ಷಿಣ ಕನ್ನಡ ಜಿಲ್ಲೆಯ ಹೆಮ್ಮೆಯ ಪುತ್ರ 2009ರಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ, ಸಂಘದ ಪ್ರಚಾರಕನಾಗಿ, ಯಾರು ನಳಿನ್ ಕುಮಾರ ಅಂತ ಕೇಳುವಂತ ಒಬ್ಬ ವ್ಯಕ್ತಿ 10 ವರ್ಷ ಸಂಸದನಾಗಿ, ದಕ್ಷಿಣ ಕನ್ನಡ ಜಿಲ್ಲೆಯ ನಂಬರ್ 1 ಸಂಸದನಾಗಿ ಮತ್ತೊಮ್ಮೆ ನಳಿನ್ ಕುಮಾರ್ ಯಾರು ಅಂತೇಳಿ ತೋರಿಸಿಕೊಡುವಂತ ಸಂಗತಿ.
ದಕ್ಷಿಣ ಕನ್ನಡ ಜಿಲ್ಲಾ ಲೋಕಸಭೆಗೆ ನನ್ನನ್ನು ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿತು.
ಪಕ್ಷದ ಹಿರಿಯರು, ಸಂಘಟನೆಯ ಹಿರಿಯರು, ಕಾರ್ಯಕರ್ತರ ಅಭಿಪ್ರಾಯದಂತೆ ಆ ಬಾರಿ ನಾನು ಚುನಾವಣೆಗೆ ನಿಂತೆ. ನಿಮ್ಮೆಲ್ಲರ ಆಶೀರ್ವಾದದ ಫಲದಿಂದ ನಾನು ಮೊದಲ ಬಾರಿಗೆ ಈ ಕ್ಷೇತ್ರದಲ್ಲಿ ಲೋಕಸಭಾ ಸದಸ್ಯನಾಗಿ ಆಯ್ಕೆಯಾದೆ. ಕಳೆದ 10 ವರ್ಷದಲ್ಲಿ 2 ಅವಧಿಗೆ ಆಯ್ಕೆಯಾಗಿರ್ತಕ್ಕಂಥ ನನಗೆ ನಿಮ್ಮೆಲ್ಲರ ಆಶೀರ್ವಾದ ಶ್ರೀರಕ್ಷೆ ಆಯಿತು. ಇವತ್ತು ನಾನು ಇಲ್ಲಿ ಕಾಣತಕ್ಕಂಥದ್ದು ನಿಮ್ಮ ಮುಖದಲ್ಲಿ ಈ ಜಿಲ್ಲೆಯ ಮತದಾರರ ಆಶೀರ್ವಾದವನ್ನ, ಈ ಜಿಲ್ಲೆಯ ಮತದಾರರ ಮುಖವನ್ನ, ಹೃದಯವನ್ನ ನಿಮ್ಮ ಮುಖದ ಮುಖಾಂತರವಾಗಿ ಕಾಣ್ತಾ ಇದ್ದೇನೆ. ಎಲ್ಲರ ಮನೆ ಬಾಗಿಲಿಗೆ ಹೋಗಿ ಆಶೀರ್ವಾದ ಕೇಳಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಇಲ್ಲಿಯೇ ನಿಮ್ಮೆಲ್ಲರ ಕಾಲಿಗೆರಗಿ ನಾನು ಪ್ರಣಾಮಗಳನ್ನು ಮಾಡ್ತೇನೆ. ಈ ಜಿಲ್ಲೆಯ ಮತದಾರರ ಕಾಲಿಗೆರಗಿ ನಿಮ್ಮ ಮುಖೇನವಾಗಿ ಆಶೀರ್ವಾದವನ್ನು ಬೇಡುವುದಕ್ಕೋಸ್ಕರ ನಿಂತಿದ್ದೇನೆ. ಕಳೆದ 10 ವರ್ಷದಲ್ಲಿ ನೀವು ಕೊಟ್ಟಿರುವ ಆಶೀರ್ವಾದಕ್ಕೆ ನಾನು ಚ್ಯುತಿ ಬಾರದ ರೀತಿಯಲ್ಲಿ ರಾಜಕಾರಣವನ್ನು ಮಾಡಿದ್ದೇನೆ, ಆದರ್ಶದ ರಾಜಕಾರಣವನ್ನು ಮಾಡಿದ್ದೇನೆ. ಪಕ್ಷ ನನಗೆ ಕೊಟ್ಟಿರುವಂಥ ಜವಾಬ್ದಾರಿಯಲ್ಲಿ ಎಲ್ಲೂ ಹಿನ್ನಡೆಯನ್ನು ಕಾಣಲಿಲ್ಲ, ಮುನ್ನಡೆಸಿದ್ದೇನೆ. ನನಗೆ ಅನಿಸಿದ ಎಲ್ಲ ಹಿರಿಯರ ಮಾರ್ಗದರ್ಶನ ನನ್ನ ಅವನೊಬ್ಬ ಯಶಸ್ವಿ ಸಂಸದನನ್ನಾಗಿ ಮಾಡಿದೆ. ಈ ದೇಶದ ಅಂಕಿಅಂಶಗಳು ಹೇಳಿತು, ಟೈಮ್ಸ್ ಅನ್ನತಕ್ಕಂಥ ಪತ್ರಿಕೆ ಕಳೆದ ಬಾರಿ ಹೇಳಿತು, ದಕ್ಷಿಣ ಕನ್ನಡ ಜಿಲ್ಲೆಯ ಲೋಕಸಭಾ ಸದಸ್ಯ ಈ ದೇಶದಲ್ಲಿ ಕ್ರಿಯಾಶೀಲ ಚಟುವಟಿಕೆಯಲ್ಲಿ 6ನೇ ಸ್ಥಾನದಲ್ಲಿದ್ದಾನೆ ಅಂತ ಪತ್ರಿಕೆ ಹೇಳಿತು. ಕಳೆದ ಬಾರಿ ವಿಜಯವಾಣಿ ಅನ್ನತಕ್ಕಂಥ ಪತ್ರಿಕೆ ಸರ್ವೆ ಮಾಡಿ ಹೇಳಿತು, ದಕ್ಷಿಣ ಕನ್ನಡ ಜಿಲ್ಲೆಯ ಸಂಸದ ರಾಜ್ಯದಲ್ಲಿ ನಂಬರ್ 1ನೇ ಸ್ಥಾನ, ದೇಶದಲ್ಲಿ ನಂಬರ್ 2ನೇ ಸ್ಥಾನವನ್ನು ಪಡ್ಕೊಂಡಿದ್ದಾನೆ ಅಂತ ಹೇಳಿತು. ಗುಲ್ಬರ್ಗದ ಒಂದು ಯೂನಿವರ್ಸಿಟಿ ಆದರ್ಶ ಗ್ರಾಮದ ಪರಿಕಲ್ಪನೆಗಳನ್ನು ಸರ್ವೆ ಮಾಡ್ತಾ ಹೇಳಿತು, ಅದು ರಾಜ್ಯದಲ್ಲಿ ನಂಬರ್ 1ನೇ ಸ್ಥಾನದಲ್ಲಿದೆ ಅಂತ ಹೇಳಿತು. ಹೇಳಿದರೆ ನೀವು ಕೊಟ್ಟಿರುವ ಜವಾಬ್ದಾರಿಯನ್ನ ಬಹಳ ಯಶಸ್ವಿಯಾಗಿ ನಿಮ್ಮ ಆಶೀರ್ವಾದಕ್ಕೆ ಚ್ಯುತಿ ಬಾರದ ರೀತಿಯಲ್ಲಿ ಆದರಣೀಯ ಪೂರ್ವಕವಾಗಿ ನಡೆಸಿದ್ದೇನೆ. ಇನ್ನು 5 ವರ್ಷವೂ ನಡೆಸುವುದಕ್ಕೆ ನೀವು ಆಶೀರ್ವಾದ ಮಾಡಬೇಕು ಅಂತ ಕೇಳುವುದಕ್ಕೋಸ್ಕರ ಬಂದಿದ್ದೇನೆ. ನೀವು ಆಶೀರ್ವಾದ ಮಾಡ್ತೀರಿ ಅನ್ನತಕ್ಕಂಥ ವಿಶ್ವಾಸ ಇದೆ. ನರೇಂದ್ರ ಮೋದಿಯವರ ಸರ್ಕಾರ ಕಳೆದ 5 ವರ್ಷದಲ್ಲಿ ಅಭೂತಪೂರ್ವವಾಗಿರ್ತಕ್ಕಂಥ ಸಾಧನೆ ಮಾಡಿರ್ತಕ್ಕಂಥದ್ದನ್ನು ಉಲ್ಲೇಖ ಮಾಡಿದರು. ಇವತ್ತು ಜಗತ್ತಿನ ಎತ್ತರಕ್ಕೆ ಭಾರತ ಏರಿದೆ, ದೇಶ ಇವತ್ತು ಅಭಿವೃದ್ಧಿಯತ್ತ ಹೋಗ್ತಾ ಇದೆ. ಹಾಗಾಗಿ ನನಗೆ ಬಹಳ ಖುಷಿಯಾಗಿರ್ತಕ್ಕಂಥದ್ದು ಯಾವುದು ಅಂತ ಹೇಳಿದ್ರೆ, 2009ರಿಂದ 2014ರವರೆಗೆ ಪ್ರಥಮ ಬಾರಿ ಸಂಸದನಾಗಿದ್ದೆ. ಆಗ ಮನಮೋಹನ್ ಸಿಂಗರ ಕಾಲ ಇತ್ತು, ಮನಮೋಹನ್ ಸಿಂಗರ ಅಧಿಕಾರ ಇತ್ತು. ಆಗ ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದ ಹಣ 3,500 ಕೋಟಿ. ಇವತ್ತು ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯಾಗಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದ ಹಣ 16,520 ಕೋಟಿ ರೂಪಾಯಿಗಳು. ಇದೇ ವ್ಯತ್ಯಾಸ ನರೇಂದ್ರ ಮೋದಿ ಮತ್ತು ಮನಮೋಹನ್ ಸಿಂಗರ ಕಾಲಘಟ್ಟಕ್ಕೆ ಅಂತ ಉಲ್ಲೇಖ ಮಾಡಲಿಕ್ಕೆ ಹೆಮ್ಮೆ ಪಡುತ್ತೆ.
ಆ ಬಳಿಕ ಜಿಲ್ಲಾ ಚುನಾವಣಾಧಿಕಾರಿಯಾಗಿರುವ ಸಸಿಕಾಂತ್ ಸೆಂಥಿಲ್ ಅವರಿಗೆ ನಾಮಪತ್ರ ಸಲ್ಲಿಸಿದರು. ನಾಮಪತ್ರ ಸಲ್ಲಿಸುವ ವೇಳೆ ಮೋನಪ್ಪ ಭಂಡಾರಿ, ಸುನಿಲ್ ಕುಮಾರ್, ಸಂಜೀವ ಮಠಂದೂರು, ಪುರುಷೋತ್ತಮ ಭಟ್ ಉಪಸ್ಥಿತರಿದ್ದರು.